colorskannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿಗಳ ಪೈಕಿ drustibottu ಧಾರಾವಾಹಿ ಕೂಡ ಒಂದು. ಇಷ್ಟು ದಿನ drustibottu ಧಾರಾವಾಹಿಯಲ್ಲಿ ನಾಯಕಿ ದೃಷ್ಟಿಮುಖಕ್ಕೆ ಮಸಿ ಬಳೆದುಕೊಳ್ಳುತ್ತಿದ್ದಳು. ಆದರೆ ಈಗಷ್ಟೇ ಮಹಾ ತಿರುವು ನೀಡಲಾಗಿದ್ದು ನಾಯಕಿ ದೃಷ್ಟಿಯ ಅಸಲಿ ಸೌಂದರ್ಯ ಬೆಳಕಿಗೆ ಬಂದಿದೆ. ಇನ್ನು ದೃಷ್ಟಿಯ ಸೌಂದರ್ಯಕ್ಕೆ dattabhai ಮಾರು ಹೋಗಿದ್ದಾನೆ. ಇನ್ನೇನು ಇಬ್ಬರ ಮಧ್ಯೆ ರೊಮ್ಯಾನ್ಸ್ ಸ್ಟಾರ್ಟ್ ಆಗಬೇಕು. ಅಷ್ಟರಲ್ಲಿ drustibottu ಧಾರಾವಾಹಿಯ ಬಗ್ಗೆ ಶಾಕಿಂಗ್ ನ್ಯೂಸ್ ಒಂದು ಹೊರಬಿದ್ದಿದೆ. ಹೌದು, drustibottu ಧಾರಾವಾಹಿ ಅತಿ ಶೀಘ್ರದಲ್ಲಿ ಎಂಡ್ ಆಗಲಿದೆಯಂತೆ. ಹಾಗಂತ ಸೋಷಿಯಲ್ ಮೀಡಿಯಾದಲ್ಲಿ ಗುಲ್ಲೆಬ್ಬಿದೆ. ಈ ಬಗ್ಗೆ drustibottu ತಂಡ ಅಥವಾ colorskannada ವಾಹಿನಿ ಕಡೆಯಿಂದ ಖಚಿತ ಮಾಹಿತಿ ಇನ್ನೂ ಲಭ್ಯವಾಗಿಲ್ಲ. ಇನ್ನು drustibottu ಧಾರಾವಾಹಿ ಶುರುವಾಗಿ ಇಂದಿಗೆ ಒಂದು ವರ್ಷ ಆಯಿತು. ಹೌದು, ಸೆಪ್ಟೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು drustibottu ಸೀರಿಯಲ್ ತನ್ನ ಪ್ರಸಾರ ಆರಂಭಿಸಿತು. ಈಗ ನೋಡಿದ್ರೆ ಇದೇ ತಿಂಗಳು ಸೀರಿಯಲ್ ಮುಕ್ತಾಯವಾಗಬಹುದು ಅಂತ ಹೇಳಲಾಗುತ್ತಿದೆ. ಇನ್ನು drustibottu ಸೀರಿಯಲ್ ಇಂದ vijaysurya ಅವರು ಹೊರ ಬಂದಿದ್ದಾರೆ ಅನ್ನುವಂತ ಸುದ್ದಿ ವೈರಲ್ ಆಗ್ತಿದೆ. ಹೌದು, vijaysurya ಅವರು drustibottu ಸೀರಿಯಲ್ ಇಂದ ಹೊರ ಬಂದಿದ್ದಾರೆ ಅನ್ನುವಂತ ಸುದ್ದಿ ಕೇಳಿ ಅವರ ಫ್ಯಾನ್ಸ್ ಶಾಕ್ ಆಗಿದ್ದಾರೆ. ಇನ್ನೇನು ಬಿಗ್ ಬಾಸ್ ಸೀಸನ್ ಹನ್ನೆರಡು ಶುರುವಾಗ್ತಿದೆ. ಬಿಗ್ ಬಾಸ್ ಮನೆಗೆ ಹೋಗೋದಕ್ಕೆ ಈ ರೀತಿ ನಿರ್ಧಾರ ಮಾಡಿದ್ರ ಅನ್ನುವಂತ ಪ್ರಶ್ನೆ ಮೂಡಿದೆ. ಆದ್ರೆ vijaysurya ಅವರು ಸೀರಿಯಲ್ ಇಂದ ಹೊರ ಬಂದಿದ್ದು ಯಾಕೆ ಅನ್ನುವಂತ ವಿಚಾರ ಇನ್ನೂ ಕೂಡ ರಿವೀಲ್ ಆಗಿಲ್ಲ. ಇನ್ನು drustibottu ಸೀರಿಯಲ್ ಮುಕ್ತಾಯವಾಗಲಿದೆ. ಸದ್ಯದಲ್ಲೇ ಅಂತಿಮ ಸಂಚಿಕೆಗಳು ಪ್ರಸಾರವಾಗಲಿವೆ ಎಂಬ ಸುದ್ದಿ ಕೂಡ ಹರಿದಾಡುತ್ತಿದೆ. ಇನ್ನು drustibottu ಸೀರಿಯಲ್ ಮುಗಿಯುತ್ತಿರುವುದಕ್ಕಾಗಿಯೇ vijaysurya ಅವರು ಹೊರ ಬಂದ್ರ ಅಥವಾ vijaysurya ಅವರು ಹೊರ ಬಂದಿದ್ದಕ್ಕೆ drustibottu ಸೀರಿಯಲ್ ಮುಗಿಸಲಾಗ್ತಿದ್ಯಾ ಅನ್ನುವಂತ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಇನ್ನು ಆರಂಭವಾದಾಗಿಂದಲೂ drustibottu ಧಾರಾವಾಹಿ ಟಿಆರ್ಪಿಯಲ್ಲಿ ಕಮಾಲ್ ಮಾಡಿಲ್ಲ. ಟಿಆರ್ಪಿ ಕಾರಣದಿಂದಾಗಿಯೇ drustibottu ಎಂಡ್ ಆಗ್ತಿದೆಯಾ ಅಥವಾ ಇನ್ನೇನು ಬಿಗ್ ಬಾಸ್ ಸೀಸನ್ ಆರಂಭವಾಗಲಿದೆ. ಬಿಗ್ ಬಾಸ್ ಶೋ ಶುರುವಾಗಬೇಕು ಅಂದ್ರೆ ಕೆಲ ಸೀರಿಯಲ್ಗಳು ಮುಗಿಯಲೇಬೇಕು. ಇದಲ್ಲದೆ ಶ್ರೀಗಂಧದ ಗುಡಿ ಸೀರಿಯಲ್ ಸಹ colorskannada ವಾಹಿನಿಯಲ್ಲಿ ಆರಂಭವಾಗಲಿದೆ. ಈಗಾಗಲೇ ಪ್ರೋಮೋ ಸಹ ಪ್ರಸಾರವಾಗುತ್ತಿದೆ. ಹೊಸ ಧಾರಾವಾಹಿ ಹಾಗೂ ಬಿಗ್ ಬಾಸ್ ಶೋಗೆ ದಾರಿ ಮಾಡಿಕೊಡಲು drustibottu ಸೀರಿಯಲ್ಗೆ ಶುಭಂ ಬೋರ್ಡ್ ಹಾಕಿಸಲಾಗುತ್ತಿದೆಯಾ? ಈ ಎಲ್ಲದರ ಮಧ್ಯೆ ನಟ vijaysurya ಅವರು ಈ ಬಾರಿ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅನ್ನುವಂಥ ಸುದ್ದಿ ಕೂಡ ವೈರಲ್ ಆಗ್ತಿದೆ. ಆದ್ರೆ ಇದು ನಿಜವೋ ಅಥವಾ ಸುಳ್ಳು ಅನ್ನೋದು ಅತಿ ಶೀಘ್ರದಲ್ಲಿ ಗೊತ್ತಾಗಲಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.